Welcome to Wishful Aduge Mane.
Welcome to Wishful Aduge Mane.
ಏನು ಪ್ರತಿಭಾ, ಜೋಳದಿಂದ ಸೂಪರ್ ರೆಸಿಪಿ ಅನ್ಸುತ್ತೆ.
ಹೌದು ಆಶಾ, ಇವತ್ತೇ ಪ್ಯೂರ್ ಆರ್ಗ್ಯಾನಿಕ್ ಜೋಳನ ಬಳಸಿಬಿಟ್ಟು ಇವತ್ತೊಂದು ತುಂಬ ಡಿಫ್ರೆಂಟ್ ರೆಸಿಪಿನ ನಾವು ಮಾಡ್ತಾಯಿದ್ದೀವಿ. ತುಂಬ ಹೆಲ್ದಿ ರೆಸಿಪಿ ಮಾಡ್ತಾಯಿದ್ದೀವಿ. ಮತ್ತು ಇದು ಜೋಳ ಅಂದರೆ ನಾವೇ ಬೆಳೆದಿರೋದು ನಮ್ಮ ಗದ್ದೆಯಲ್ಲಿ ಪ್ಯೂರ್ ಆರ್ಗ್ಯಾನಿಕ್ ಜೋಳ.
ಓಕೆ
ನೋಡಿ, ಇಲ್ಲಿ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ, ನ್ಯಾಚುರಲ್ ಆಗಿ ಗ್ರೋ ಮಾಡಿರುವಂಥದ್ದು. ನಮ್ಮ ಮನೆಗೆ ಅಂತ ಗ್ರೋ ಮಾಡಿದ್ವಿ.
ಓಕೆ
ಬಟ್ ಸುಮಾರು ಜನ ನೀವು ಉತ್ತರ ಕರ್ನಾಟಕದವ್ರು ಇರೋದ್ರಿಂದ ನೀವು ತುಂಬ ಚೆನ್ನಾಗಿ ಜೋಳನ ಬೆಳಿತೀರಾ ಮತ್ತು ಪ್ಯೂರ್ ಜೋಳದ ಹಿಟ್ಟನ್ನು ನೀವು ಬಳಸ್ತೀರಾ, ನಮಗೂ ಅದನ್ನೇ ಬೇಕಂತ ಸುಮಾರು ನಮ್ಮದು ವ್ಯೂವರ್ಸ್ ಕೇಳೋದಕ್ಕೆ ಜೋಳದ ಹಿಟ್ಟು ಬೇಕು ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಾಟ್ಸಪ್ ನಂಬರ್ ಕೊಟ್ಟಿದ್ದೀವಿ.
ಹ್ಞೂ
ಸೊ ವಾಟ್ಸಪ್ ನಂಬರ್ ಮೇಲೆ ನೀವು ಮೆಸೇಜ್ ಹಾಕಿದರೆ ಸಾಕು, ನಿಮ್ಮ ಡೋರ್ ಸ್ಟೆಪ್ಪಿಗೆ ಈ ಜೋಳದ ಹಿಟ್ಟು ಬರುತ್ತೆ. ಪ್ಯೂರ್ ಆರ್ಗ್ಯಾನಿಕ್ ಜೋಳದ ಹಿಟ್ಟು. ಅದ್ರ ಜೊತೆ ಯಾರಿಗಾದರೆ ಇವತ್ತಿನ ಈ ರೆಸಿಪಿ ನೋಡಿಬಿಟ್ಟು ಜೋಳ ಬೇಕು ಅಂದರೆ ಸೊ ಅವರು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ, ಮತ್ತು ರನ್ನಿಂಗ್ ಸ್ಕ್ರೀನಲ್ಲಿನೂ ಕೂಡ ವಾಟ್ಸಪ್ ನಂಬರ್ ಬಂದಿರುತ್ತೆ. ಆ ವಾಟ್ಸಪ್ ನಂಬರ್ಗೆ ನೀವು ಮೆಸೇಜ್ ಮಾಡಿದರೆ ಸಾಕು, ನಮ್ಮ ವಿಶ್ಫುಲ್ ಅಡುಗೆ ಮನೆಯಿಂದ ಯಾವುದ್ಯಾವ್ದು ನಾವು ಆರ್ಗ್ಯಾನಿಕ್ ಪ್ರಾಡಕ್ಟ್ಸನ್ನು ಸೇಲ್ ಮಾಡ್ತೀವಿ ಆ ಎಲ್ಲ ಪ್ರೈಸ್ ಲಿಸ್ಟು ಬರುತ್ತೆ ಮತ್ತು ಎಲ್ಲ ಲಿಸ್ಟು ಕೂಡ ನಿಮಗೆ ಬರುತ್ತೆ. ಸೊ ನೋಡಿ, ಇವಾಗ ಇಲ್ಲಿ ಜೋಳ ತೊಗೊಂಡಿದ್ವಲ್ಲ ಆಶಾ, ಇವತ್ತೇ ನಾವು ಇದೇ ಥರ ಹೋಲ್ ಜೋಳನ ಬಳಸಿಬಿಟ್ಟು ಹೆಲ್ದಿ, ನ್ಯೂಟ್ರಿಷಿಯಸ್, ಅದ್ರ ಜೊತೆ ತುಂಬಾ ಪೌಷ್ಟಿಕಾಂಶ ಇರುವಂಥದ್ದು ಗ್ಲುಟನ್ ಫ್ರೀ ರೆಸಿಪಿನ ಇವತ್ತು ಈ ಜೋಳದಿಂದ ಮಾಡ್ತಾ ಇದ್ದೀವಿ.
ಹ್ಞೂ
ಯಾಕಂದರೆ ಕೆಲವೊಬ್ಬರು ಈ ನಡುವೆ ಬರೀ ಜೋಳನೇ ತಿಂತಾ ಇದ್ದಾರೆ, ಹೆಲ್ತಿಗೆ ತುಂಬ ಒಳ್ಳೆಯದು ಅಂತ ಹೇಳ್ಬಿಟ್ಟು.
ಹೌದು. ಓಕೆ.
ಸೊ ನೋಡಿ, ಇಲ್ಲಿ ನಾನು ಎರಡು ಬಟ್ಲಷ್ಟು ಜೋಳನ ತಗೊಂಡಿದ್ದೀನಿ.
ಹಾಂ ಹಾಂ
ಮತ್ತು ಇನ್ನೊಂದಂದರೆ ಯಾರಾದರೆ ಜೋಳ ತಗೊಂಡಿದ್ರೆ ಅವರಿಗೆ ಕ್ಲೀನ್ ಮಾಡೋ ನೀಡು ಇಲ್ಲ. ನಾವು ಕ್ಲೀನ್ ಫುಲ್ ಕ್ಲೀನು ನೀವು ಡೈರೆಕ್ಟ್ ಅನ್ ಡೈರೆಕ್ಟಾಗಿ ಬಳಸ್ಬೋದು, ಇಲ್ಲ ಡೈರೆಕ್ಟಾಗಿ ನೀವು ಮಿಲ್ಲಿಗೆ ಒಂದು ಕೆ ಜಿ ಬೀಸ್ಕೊಂಡು ಬರ್ತೀವಿ ಗೋಧಿ ಹಿಟ್ಟಲ್ಲಿ ಹಾಕ್ಕೊಂಡು ಅಂದರೆ ನೀವು ಅದನ್ನು ಕೂಡ ತೊಗೋಬೋದು.
ಹಾಂ, ಕ್ಲೀನ್ ಇರುತ್ತಲ್ಲ. ಓಕೆ. ಹ್ಞೂ ಹ್ಞೂ
ಸೊ ಪ್ಯೂವರ್ ಕ್ಲೀನು, ಇಲ್ಲಿ ಎಷ್ಟು ಕ್ಲೀನಾಗಿ ನಿಮ್ಗೆ ಕಾಣಿಸ್ತಾ ಇದೆ ಜೋಳ, ಇಷ್ಟೇ ಕ್ಲೀನಾಗಿ ನಿಮ್ಮ ಮನೆಗೆ ಬರುತ್ತೆ.
ಓಕೆ.
ಸೊ ನೋಡಿ, ಇವಾಗ ಇದನ್ನು ನಾನು ಜೋಳ ತೊಗೊಂಡಿದ್ದೀನಲ್ಲ ಆಶಾ, ಇದನ್ನು ನಾವು ಇವಾಗ ಒಂದು ಸೆಕೆಂಡ್ ಪಕ್ಕಕ್ಕೆ ಇಟ್ಕೊಳ್ಳೋಣಂತೆ.
ಹ್ಞೂ ಹ್ಞೂ ಓಕೆ.
ನೋಡಿ, ಇಲ್ಲೊಂದು ಕಬ್ಬಣದ್ದು ಕಡಾಯಿನ ಇಟ್ಕೊಂಡಿದ್ದೀನಿ ಆಶಾ.
ಹ್ಞೂ ಹ್ಞೂ ಓಕೆ
ಇದಕ್ಕೆ ನೀರನ್ನು ಹಾಕೋಬೇಕು. ಫ್ಲೇಮನ್ನು ಹೈ ಫ್ಲೇಮಲ್ಲಿ ಇಟ್ಕೊಂಡಿರೋದು. ನೀರು ಚೆನ್ನಾಗಿ ಕುದೀತಾ ಇರಬೇಕು ನಮಗೆ.
ಓಕೆ. ನೀರೆಷ್ಟು ಪ್ರತಿಭಾ?
ಇದಕ್ಕೆ ಅಜ್ಮಾಸ್ ನೀರು ಹಾಕೋಬೋದು ಆಶಾ, ಎಷ್ಟು ಬೇಕಾದಷ್ಟು ನೀರು ಹಾಕೋಬೋದು.
ಓ, ನಾವು ಎಷ್ಟು ಬೇಕಾದ್ರು. ಹಾಂ. ಹ್ಞೂ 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 ಹ್ಞೂ
ಸೊ ಇದನ್ನು ನೀರನ್ನು ಕುದಿ ತೊಗೊಂಡು ಬರೋಣ.
ಓಕೆ. ನೀರು ಕುದೀತಾ ಇದೆ ಪ್ರತಿಭಾ.
ಹೌದು, ಈ ಥರ ನೀರು ಕುದಿಬೇಕು.
ಓಕೆ.
ಆವಾಗ ನಾವೇನು ಜೋಳ ತೊಗೊಂಡಿದ್ವಲ್ಲ ಆಶಾ, ಈ ಜೋಳನ ಹಾಕ್ಕೊಳ್ಳೋಣ.
ಹಾಂ ಹಾಂ ಹ್ಞೂ ಹ್ಞೂ ಅದೇ ಜೋಳ.
ಮತ್ತು ಇದು ನ್ಯಾಚುರಲ್ ಜೋಳ, ನಾವು ಎದರಿಂದ ಹಿಟ್ಟು ಮಾಡ್ತೀವಲ್ಲ ಅದು ಅದೇ ಜೋಳ ಆಶಾ.
ಓಕೆ.
ಸೊ ನೋಡಿ, ಇವಾಗ ನಾ ಎಲ್ಲ ಜೋಳನ ಹಾಕ್ಕೊಂಡಿದ್ದೀನಿ. ಎರಡು ಕಪ್ಪದಷ್ಟಿದೆ ಇದು.
ಹ್ಞೂ ಹ್ಞೂ ಹ್ಞೂ
ಈ ಥರ ಕುದಿಯೋ ನೀರಿಗೆ ಹಾಕೊಂಡ್ಬಿಟ್ಟು ಫ್ಲೇಮನ್ನು ಹೈ ಫ್ಲೇಮಲ್ಲಿನೇ ಇಟ್ಕೊಂಡು ಒಂದು ಸರ್ತಿ ಈ ಥರ ಕೈ ಆಡಿಸ್ಕೋಬೇಕು.
ಹ್ಞೂ
ಕೆಲವೊಬ್ರು ಹೇಳ್ತಾರೆ ಈ ಥರಕ್ಕೆ ಬೇರೆ ಜೋಳ ಬರುತ್ತೆ ಅಂತ. ಮುಂದೆ ರೆಸಿಪಿ ನೋಡಿದಾಗ ನಿಮ್ಗೆ ಗೊತ್ತಾಗುತ್ತೆ, ಈ ಜೋಳದಿಂದ ನಾರ್ಮಲ್ ಜೋಳದಿಂದನೂ ನಾವು ಈ ಥರ ಒಂದು ರೆಸಿಪಿ ಮಾಡ್ಕೋಬಹುದಲ್ಲ ಅನ್ನೋದು ಒಂದು ಐಡಿಯಾನು ನಿಮಗೆ ಬರುತ್ತೆ. ಸೊ ನೋಡಿ, ಈ ಥರ ಕುದಿ ಬರ್ತಾ ಇದೆ ಅಲ್ಲ, ಸೊ ಈ ಥರ ಕುದಿ ಬರಬೇಕು.
ಹ್ಞೂ ಹ್ಞೂ ಹ್ಞೂ
ಮತ್ತು ಇದು ಜಾಸ್ತಿ ಹೊತ್ತು ಕುದಿಸ್ಬಾರ್ದು.
ಓಕೆ. ಎಷ್ಟು ನಿಮಿಷ?
ಸೊ ಯಾವ ಇದು ಹಾರ್ಡ್ಲಿ ಒಂದು ನಿಮಿಷ ಆಶಾ ಸಾಕು.
ಓಕೆ. ಹಾಂ ಹಾಂ
ಸ್ವಲ್ಪ ಒಂದೆರಡು ಕು ಮೂರು ಕುದಿ ಬಂದರೆ ಆಫ್ ಮಾಡಿಬಿಡ್ಬೇಕು.
ಹಾಂ ಹಾಂ
ಮಧ್ಯೆ ಮಧ್ಯದಲ್ಲಿ ಈ ಥರ ಕೈ ಆಡಿಸ್ಕೋಬೇಕು ನಾವು.
ಓಕೆ.
ತುಂಬ ಬೇಗ ತುಂಬ ಫಾಸ್ಟಾಗಿ ಆಗುತ್ತೆ. ನೀವು ಈ ಥರ ಮಾಡಿಬಿಟ್ಟು ಇಟ್ಟಿಟ್ಟಿದ್ರು ಯಾವಾಗ ಬೇಕು ಅವಾಗ ಮಾಡ್ಕೋಬೋದು.
ಹ್ಞೂ ಹಾಂ ಹಾಂ ಹಾಂ
ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ ನೋಡಿ. ಈ ಥರ ನೀರಲ್ಲಿ ಜೋಳ ಡಾನ್ಸ್ ಮಾಡಬೇಕು ಆಶಾ, ಆ ಥರ ಕುದಿಬೇಕು.
ಓಕೆ.
ಸೊ ಮತ್ತೆ ಹಳಿ ಕಾಲದ ಎಲ್ಲ ರೆಸಿಪಿಗಳನ್ನು ಮತ್ತೆ ಪೌಷ್ಟಿಕಾಂಶದಲ್ಲಿ ಮತ್ತೆ ಎಲ್ಲ ಹೊರಗಡೆ ಬರ್ತಾ ಇದ್ದಾವೆ. ಇದು ತುಂಬ ಅಥೆಂಟಿಕ್ ಮತ್ತು ತುಂಬ ಅಂದರೆ ತುಂಬ ಹಳೆ ರೆಸಿಪಿ.
ಹ್ಞೂ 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 ಓಕೆ.
ಸೊ ನೋಡಿ ಇವಾಗ ಇದು ಇಷ್ಟು ಕುದೀತಲ್ಲ, ಫ್ಲೇಮನ್ನು ಆಫ್ ಮಾಡ್ಕೋಬೇಕು.
ಹ್ಞೂ ನೆಕ್ಸ್ಟ್ ಪ್ರತಿಭಾ?
ನೆಕ್ಸ್ಟ್ ಆಶಾ ಇಮ್ಮಿಡಿಯೇಟಾಗಿ ಏನು ಮಾಡಬೇಕಂದ್ರೆ, ಇವಾಗ ಇಲ್ಲೊಂದು ನಾನು ಬಾಣಲಿ ತೊಗೊಂಡಿದ್ದೀನಿ, ಅದ್ರ ಮೇಲ್ಗಡೆ ಒಂದು ಜಡಿನ ಇಟ್ಕೋಬೇಕು.
ಹ್ಞೂ ಹಾಂ ಹ್ಞೂ ಹ್ಞೂ
ಇಟ್ಕೊಂಡ್ಬಿಟ್ಟು ಇದನ್ನು ನಾವು ನೀರನ್ನು ಸೆಪ್ರೇಟ್ ಮಾಡ್ಕೋಬೇಕು ಈ ಥರ.
ಓಕೆ.
ಮತ್ತು ತುಂಬ ಇನ್ಸ್ಟಂಟಾಗಿ ಮಾಡ್ಬೇಕು ಈ ಪ್ರೊಸೆಸನ್ನು.
ಹಾಂ, ಟೈಮ್ ತಗೋಬಾರ್ದು.
ಹೌದು ನೋಡಿ, ಈ ಥರ ಎಲ್ಲ ಹಾಕಿದ ನಂತರ ಈ ಥರ ಸ್ಪ್ರೆಡ್ ಮಾಡಿಕೊಂಡು ಇದ್ರ ಒಳಗಡೆ ನೀರನ್ನು ಎಲ್ಲ ಸೆಪ್ರೇಟ್ ಮಾಡೋಣ.
ಹ್ಞೂ ಹ್ಞೂ ಹ್ಞೂ
ಇಲ್ಲ ನಾವು ಜೋಳ ಕುದ್ದಿದ ನೀರನ್ನು ವೇಸ್ಟ್ ಮಾಡೋಂಗಿಲ್ಲ ಅಂದರೆ ಯೂಶ್ವಲಿ ನಾವು ಅದೇ ಥರ ಮಾಡ್ತೀವಿ. ಬಟ್ ನಾವೇ ಇದನ್ನು ಜೋಳನ ನೀವು ಆ ಥರ ಮಾಡ್ತೀನಿ ಅಂದರೆ ಒಂದು ಸರ್ತಿ ತೊಳೆದ್ಬಿಟ್ಟು ಕುದಿಯೋ ನೀರಿಗೂ ಹಾಕೋಬೋದು.
ಹ್ಞೂ ಓಕೆ.
ಆವಾಗ ಈ ಜೋಳ ಕುದ್ದಿರೋದು ನೀರನ್ನು ನೀವು ಸಾಂಬಾರ್ಗಾಗಲಿ ಅಥವಾ ಗೋಧಿ ಹಿಟ್ಟು ಕಲಿಸ್ತಿರಲ್ಲ ಆವಾಗ ಎಲ್ಲ ಯೂಸ್ ಮಾಡ್ಕೋಬೋದು.
ಹ್ಞೂ ಹ್ಞೂ ಓಕೆ.
ಸೊ ನೋಡಿ ಇವಾಗ ಇದನ್ನು ಇಲ್ಲೊಂದು ಕಾಟನ್ ಬಟ್ಟೆ ತಗೊಂಡಿದ್ದೆ. ಸೊ ಇಲ್ಲಿ ಕಾಟನ್ ಬಟ್ಟೆನೇ ತಗೊಳ್ಳಿ.
ಹ್ಞೂ ಹ್ಞೂ
ಸೊ ಈ ಥರ ಈ ಜೋಳನ ಈ ಬಟ್ಟೆ ಮೇಲ್ಗಡೆ ಹಾಕೋಬೇಕು.
ಓಕೆ.
ಆಮೇಲೆ ಇದು ಬಿಸಿ ಇರುತ್ತೆ ನೋಡಿಕೊಂಡು ಸ್ಪ್ರೆಡ್ ಮಾಡಿ.
ಹ್ಞೂ ಹ್ಞೂ
ಇದನ್ನು ಒಂದು ಸ್ವಲ್ಪ ಡ್ರೈ ಆಗೋ ತನಕ ಇದೇ ಥರ ಆರಿಸ್ಕೋಬೇಕು, ಬಿಸಿಲಲ್ಲೇ ಆರಿಸ್ಬಾರ್ದು.
ಓಕೆ. ಹಾಂ ಹಾಂ ಹಾಂ
ಸೊ ನೋಡಿ ನೀವು ಇದೇ ಥರ ನೆರಳಲ್ಲಿ ಆರಿಸ್ಕೊಳ್ಳಿ, ಬಿಸಿಲು ಹತ್ತಬಾರ್ದು ಇದಕ್ಕೆ.
ಓಕೆ.
ಸೊ ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೋಬೇಕು ಹಿಂಗೆ.
ನೀರು ಹೋಗೋ ತನಕ ಸಾಕಾ?
ಸ್ವಲ್ಪ ಡ್ರೈ ಆಗುತ್ತೆ, ಕೈಗೆ ಒದ್ದೆ ಒದ್ದೆ ಥರ ಹತ್ತಂಗಿಲ್ಲ.
ಹಾಂ ಹಾಂ Okay okay.
So ಇದು ಒಂದು ಸ್ವಲ್ಪ ನಾವು ಆರಿಸ್ಕೊಂಡು ಬರೋಣ. ನೋಡಿ ಜೋಳ ಈ ಥರ ಚೆನ್ನಾಗೆ ಆರ್ಬೇಕಶ. ತುಂಬ ಜಾಸ್ತಿನೂ ಡ್ರೈ ಆಗಿರಬಾರ್ದು ಮತ್ತು ತುಂಬ ಜಾಸ್ತಿ ವೆಟ್ಟು ಇಡಬಾರ್ದು.
ಓಕೆ. ಹ್ಞೂ ಹ್ಞೂ ಓಕೆ.
ಸೊ ಮಿನಿಮಮ್ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಆದರೆ ನಾವು ಇದನ್ನು ನೆರಳಲ್ಲಿ ಆರಿಸ್ಕೋಬೇಕು. ಸೊ ನೋಡಿ ಕೈಗೆ ಎಲ್ಲಿ ನೀರಿನ ಅಂಶ ಅನ್ನಿಸ್ತಾ ಇಲ್ಲ ಮತ್ತು ಜೋಳನೂ ಜಾಸ್ತಿ ಹಸಿ ಅನ್ನಿಸ್ತಾ ಇಲ್ಲ.
ಹೌದು.
ಸೊ ನೋಡಿ ಈ ಥರ. ಸೊ ಇವಾಗ ಏನು ಮಾಡಬೇಕಂದ್ರೆ ಒಂದು ಇಡೀ ಜೋಳನ ತೊಗೊಂಡ್ಬಿಟ್ಟು ನೋಡಿ ಇಲ್ಲಿ ಮತ್ತೆ ನಾನು ಕಬ್ಬಿಣದ್ದು ದಪ್ಪ ತಳ ಇರೋ ಪಾತ್ರೆನ ತಗೊಂಡ್ಬಿಟ್ಟು ಹೈ ಫ್ಲೇಮಲ್ಲಿ ಬಿಸಿ ಮಾಡಿ ಇವಾಗ ಫ್ಲೇಮನ್ನು ಫುಲ್ ಲೋ ಅಲ್ಲಿ ಇಟ್ಕೊಂಡಿರೋದು.
ಓಕೆ.
ಇವಾಗ ಇದ್ರ ಒಳಗಡೆ ನಾವು ಉಕ್ಕುಡಿಸಿ ಹಾಕಿದ್ವಲ್ಲ ಆಶಾ ಕುದೆ ನೀರಿಗೆ ಜೋಳ, ಸೊ ಅದನ್ನು ಹಾಕೊಳ್ಳೋಣ.
ಹಾಂ ಹಾಂ ಕುದಿಸಿ ಒಣಗಿಸಿ ಹಾಕ್ಕೊಂಡಿರೋದು.
ಹೌದೌದು.
ಓಕೆ.
ಸೊ ಇದನ್ನು ಹಾಕೊಳ್ಳೋಣ. ಜಾಸ್ತಿ ಹಾಕೋಬೇಡಿ, ಒಂದೊಂದೇ ಹಿಡಿ ಹಾಕ್ಕೊಳ್ಳಿ.
ಹ್ಞೂ ಹ್ಞೂ
ಫ್ಲೇಮನ್ನು ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಆಮೇಲೆ ಪ್ಯೂರ್ ಕಾಟನದೊಂದು ಬಟ್ಟೆನ ತಗೊಂಡು ಇದ್ರ ಮೇಲೆ ಹಾಕಿಬಿಟ್ಟು ಈ ಥರ ನಾವು ತಿರುಗಿಸ್ತಾ ಇರಬೇಕು.
ಓಕೆ.
ಒಂದು ಹನಿನೂ ಎಣ್ಣೆ ಬೇಕಾಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ನೋಡಿ ಈ ಥರ ಮಾಡಬೇಕು. ಇದನ್ನು ಫ್ಲೇಮನ್ನು ಮಾತ್ರ ಲೋ ಫ್ಲೇಮಲ್ಲೇ ಹಾಕಿ. ಆಮೇಲೆ ಇದು ಚಟಪಟ ಅಂತ ಸಿಡಿಯುತ್ತೆ. ಸೊ ಹಾಗಾಗಿ ಕೇರ್ಫುಲ್ಲಾಗಿ ಮಾಡಿ.
ಹ್ಞೂ
ಅದಕ್ಕೆ ಇದ್ರ ಮೇಲ್ಗಡೆ ಬಟ್ಟೆ ಹಾಕೋದು.
ಓಕೆ.
ಸೊ ಇದನ್ನು ನೀವು ಒಂದು ಸರ್ತಿ ಮಾಡಿ ತಿಂಗಳಾನ್ಗಟ್ಲೆನೂ ತಿನ್ಕೋಬೋದು.
ಯಾರು ಇನ್ನೂ ನೀವು ನಮ್ಮದು ವಾಟ್ಸಪ್ ಗ್ರೂಪ್ ಲಿಂಕನ್ನು ಜಾಯಿನ್ ಆಗಿಲ್ಲ ಅಂದರೆ Wishful Aduge Mane WhatsApp group ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನೀವು ನಮ್ಮ ಜೊತೆ ಕನೆಕ್ಟ್ ಆಗ್ತೀರಾ. ಮತ್ತು ಇನ್ನೂ ಯಾರಿಗಾದರೆ ನಮ್ಮ ಜೊತೆ ಪರ್ಸ್ನಲ್ ಆಗಿ ಏನಾದರೂ ಕಮ್ಯುನಿಕೇಟ್ ಮಾಡಬೇಕು ಅಥವಾ ಏನೋ ಟಿಪ್ಸ್ ಆಗಲಿ ಸಜೆಷನ್ಸ್ ಆಗಲಿ ನೀವು ಕೇಳಬೇಕು ಅಂದ್ರೂ ವಾಟ್ಸಪ್ ನಂಬರ್ ಕೊಟ್ಟಿದೆ. ಆ ವಾಟ್ಸಪ್ ನಂಬರ್ಗೆ ನೀವು ವಾಟ್ಸಪ್ ಮಾಡಿದರೆ ನಾವು ಅಲ್ಲಿ ರಿಪ್ಲೈ ಕೂಡ ಮಾಡ್ತೀವಿ. ಸೊ ನೋಡಿ, ಇವಾಗ ಫ್ಲೇಮನ್ನು ಲೋ ಫ್ಲೇಮಲ್ಲಿನೇ ಇಟ್ಕೊಂಡು ಈ ಥರ ತಿರುಗಿಸ್ತಾ ಇದ್ದೀವಿ. ಇವಾಗ ಏನಾಗುತ್ತಂದರೆ ಜೋಳ ಸ್ಲೋ ಆಗಿ ಆಶಾ ಬಿಸಿ ಆದಾಗ ನೋಡಿ ಈ ಥರ ಸಿಡಿಯುತ್ತೆ.
ಹೌದು. ಹ್ಞೂ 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 ಹ್ಞೂ
ನೋಡಿದ್ರಲ್ಲ, ಈ ಥರ ಸಿಡಿಯುತ್ತೆ. ಇವಾಗ ಇದ್ರ ಮೇಲ್ಗಡೆ ಬಟ್ಟೆ ಹಾಗೆ ಇಟ್ಬಿಡಿ. ನಾನು ನಿಮಗೆ ತೋರಿಸ್ಕೋ ತೋರ್ಸೋಕ್ಕೋಸ್ಕರ ಬಟ್ಟೆನ ತೆಗೆದಿದ್ದೆ. ಸೊ ನೋಡಿ, ಫ್ಲೇಮನ್ನು ಲೋ ಫ್ಲೇಮಲ್ಲಿನೇ ಇಟ್ಕೊಂಡು ಈ ಥರ ತಿರುಗಿಸ್ಕೋಬೇಕು. ಬಟ್ಟೆ ಇದೇ ಥರ ಹಾಕಿ, ಇಲ್ಲ ಆಚೆ ಸಿಡಿಯುತ್ತೆ, ಇಲ್ಲ ಬಟ್ಟೆ ಸುಡುತ್ತೆ, ನಮ್ಗೆ ಆಗಂಗಿಲ್ಲ ಅಂದರೆ ಏನಾದರೆ ಒಂದು ಕಡ್ಡಿನ ಇಟ್ಬಿಟ್ಟು ಕೂಡ ನೀವು ಈ ಥರ ತಿರುಗಿಸ್ಕೋಬೋದು.
ಹ್ಞೂ ಹ್ಞೂ ಸೌಂಡು ಬರ್ತಾ ಇದೆ ಪ್ರತಿಭಾ.
ಹೌದು ನೋಡಿ, ಸೌಂಡ್ ಕೇಳ್ಕೊಳ್ಳಿ. ಹ್ಞೂ, ಎಷ್ಟು ಚೆನ್ನಾಗಿ ಸಿಡಿತಾ ಇದೆ ಅಂದರೆ ನಮ್ಮದು ಪ್ಯೂರ್ jolad popcorn ರೆಡಿಯಾಗಿದೆ ನೋಡಿ. ಇವಾಗ ಸೌಂಡ್ ಬರೋದು ಕಡಿಮೆ ಆದಾಗ ಫ್ಲೇಮು ಆಫ್ ಮಾಡ್ಕೊಂಡು ಬಿಡೋಣ, ಇಲ್ಲ ಅಂದರೆ ಕೆಳಗಡೆ ಸಿಹಿದೋಗುತ್ತೆ.
ಓಕೆ.
ನೋಡಿ, ಇನ್ನೂ ಸಿಡಿತಾ ಇದೆ. ನೋಡಿ, ನಮ್ಮದು ಪಾಪ್ಕಾರ್ನ್ ರೆಡಿಯಾಗಿದೆ. ಇದನ್ನು ನಾವು ತಕ್ಕೊಳ್ಳೋಣ. ಇವಾಗ ಮತ್ತೆ ಇದೇ ಬಾಣಲಿಗೆ ಮತ್ತೊಂದು ಹಿಡಿ ಹಾಕೊಂಡ್ಬಿಟ್ಟು ಫ್ಲೇಮನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಮೇಲ್ಗಡೆ ಬಟ್ಟೆನ ಹಾಕಿಬಿಟ್ಟು ಅದೇ ಥರ ನಾವು ಮಾಡ್ಕೊಳ್ಳೋಣ.
ಓಕೆ.
ಸೊ ಎಲ್ಲ ಜೋಳದ ಪಾಪ್ಕಾರ್ನು ಕೂಡ ನಾವು ಇದೇ ಥರ ಮಾಡ್ಕೋಬಹುದು. ಸೊ ಈ ಥರ ಒಂದು ಹೆಲ್ದಿ ಪಾಪ್ಕಾರ್ನ್ ರೆಸಿಪಿ ನೀವು ಜೋಳದಿಂದ ಮಕ್ಕಳಿಗಾಗಲಿ ಅಥವಾ ಡಯಾಬಿಟೀಸ್ ಶುಗರ್ ಇದ್ದವರು ಕೂಡ ಪಾಪ್ಕಾರ್ನನ್ನು ತಿನ್ಕೋಬಹುದು.
ಹ್ಞೂ ಹ್ಞೂ ಹ್ಞೂ
ಮತ್ತು ಒಂದು ಸರ್ತಿ ಮಾಡಿಬಿಟ್ಟು ನೀವು ಬಾಕ್ಸಲ್ಲಿ ಹಾಕಿ ಸ್ಟೋರ್ ಮಾಡ್ಕೊಂಡು ಇಟ್ಕೊಂಡಿದ್ರೆ ನೀವು ಯಾವಾಗ ಬೇಕು ಆವಾಗ ಇದರಿಂದ ಏನು ಬೇಕಾದ ರೆಸಿಪಿಗಳನ್ನ ಮಾಡ್ಕೋಬೋದು.
ಹೌದಾ?
ಹೌದು. ಸೊ ಇದರಿಂದ ನಾನು ನಿಮಗೆ ಇನ್ನೊಂದು ರೆಸಿಪಿ ಕೂಡ ಹೇಳ್ತೀನಿ. ಸೊ ಇದೆಲ್ಲ ಪಾಪ್ಕಾರ್ನು ಅದೇ ಥರ ಮಾಡ್ಕೊಂಡು ಬರೋಣ. ನೋಡಿ, ಎಲ್ಲ ಪಾಪ್ಕಾರ್ನೂ ಜೋಳದ ಪಾಪ್ಕಾರ್ನನ್ನು ನಾವು ಈ ಥರ ಮಾಡ್ಕೊಂಡಿರೋದು. ನೋಡಿದರೆ ಯಾರು ಹೇಳೋದೇ ಇಲ್ಲ ಇದು ಜೋಳದಿಂದ ಮಾಡಿದ್ದೀವಿ ಅಂತ, ಅಷ್ಟು ಚೆನ್ನಾಗಿ ಪಾಪ್ಕಾರ್ನ್ಗಳಾಗಿದ್ದಾವೆ ನೋಡಿ.
ಹೌದು.
ಸೊ ಇವಾಗ ಇದೆಲ್ಲ ಪಾಪ್ಕಾರ್ನನ್ನು ಜೋಳದ್ದು ನಾವು ಒಂದು ಬಟ್ಟೆ ಮೇಲೆ ಹಾಕೊಳ್ಳೋಣ, ಒಂದು ಸ್ವಲ್ಪ ಆರಬೇಕು. ಸೊ ಇದನ್ನು ಆರೋ ತನಕ ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಇಲ್ಲೊಂದು ಬಾಣಲಿನ ತಗೊಂಡ್ಬಿಟ್ಟು ಇದ್ರೊಳಗಡೆ ಒಂದು ಸ್ವಲ್ಪ ಆಯಿಲನ್ನು ಹಾಕೊಳ್ಳೋಣ.
ಓಕೆ.
ಸೊ ನೋಡಿ, ಎಣ್ಣೆ ಬಿಸಿ ಆದ ನಂತರ ಕಡಲೆ ಬೀಜನ ಹಾಕೊಳ್ಳೋಣ. ಹಸಿ ಕಡಲೆ ಬೀಜನ ತಗೊಂಡಿರೋದು.
ಹಾಂ ಹಾಂ
ನೀವು ಬೇಕಂದರೆ ಹುರಿದಿರೋದು ಕೂಡ ಹಾಕೋಬೋದು, ಬಟ್ ಹಸಿದು ಹಾಕಿದರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಯಾಕಂದರೆ ಎಣ್ಣೆಯಲ್ಲಿ ಕರೆದಿರುತ್ತಲ್ಲ ಆಶಾ, ಹಾಗಾಗಿ ಕ್ರಿಸ್ಪಿನೆಸ್ ಇರುತ್ತೆ ಇದಕ್ಕೆ.
ಹ್ಞೂ
ನೋಡಿ, ಚೆನ್ನಾಗಿ ಚಟಪಟ ಅಂತ ಇದೆ. ಈ ಟೈಮಲ್ಲಿ ಇದಕ್ಕೇನೆ ಸ್ವಲ್ಪ ಕೊಬ್ಬರಿನ ಹಾಕೋತಾ ಇದ್ದೀನಿ, ಡ್ರೈ ಕೊಬ್ಬರಿ ತುರಿದ್ಬಿಟ್ಟು, ಆಮೇಲೆ ಹುರ್ಗಡ್ಲೆ ಇಷ್ಟೆಲ್ಲ ಹಾಕಿ ಚೆನ್ನಾಗೆ ಸ್ವಲ್ಪ ಹಸಿ ವಾಸನೆ ಹೋಗಿ ಸ್ವಲ್ಪ ಕ್ರಿಸ್ಪಿನೆಸ್ ಬರೋ ತನಕ ನಾವಿಲ್ಲಿ ಕೈ ಆಡಿಸ್ಕೋಬೇಕು.
ಹ್ಞೂ ಹ್ಞೂ
ಮತ್ತು ಇದಕ್ಕೇನು ಎಣ್ಣೆ ತುಂಬ ಜಾಸ್ತಿ ತಗೊಳ್ಳಲ್ಲ.
ಹ್ಞೂ ಹ್ಞೂ
ನೋಡಿ, ನೀವು ನಾರ್ಮಲ್ ಪಲ್ಯಗಳು ಒಗ್ಗರಣೆಗೆ ಎಷ್ಟು ಎಣ್ಣೆಗಳನ್ನ ಹಾಕೋತೀರಾ ಅಷ್ಟೇ ನಾನು ಹಾಕೊಂಡಿರೋದು.
ಓಕೆ.
ನೋಡಿ, ಇವಾಗ ಇಷ್ಟೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಬೇಕಾದ್ರೆ ಇಲ್ಲಿ ನಾನು ಕರಿಬೇವು ಕೂಡ ತೊಗೊಂಡಿದ್ದೀನಿ. ಸೊ ಕರಿಬೇವು ಕೂಡ ಹಾಕೊಳ್ಳೋಣ, ಯಾಕಂದರೆ ಕರಿಬೇವು ಕ್ರಿಸ್ಪಿ ಆಗಬೇಕು.
ಹ್ಞೂ ಹ್ಞೂ ಹ್ಞೂ
ಸೊ ಇದೆಲ್ಲ ಕೆಂಪಾಗೋ ತನಕ ಹುರ್ಕೊಂಡು ಬರಬೇಕು. ಫ್ಲೇಮನ್ನು ಹೈ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ನೀವು ತುಂಬ ಹೈ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ರೆ ತುಂಬ ಬೇಗ ಸಿಹಿದೋಗುತ್ತೆ, ಆಮೇಲೆ ಕ್ರಿಸ್ಪಿ ಬರಲ್ಲ.
ಓಕೆ.
ಯಾಕಂದರೆ ಕಡಲೆ ಬೀಜದಲ್ಲಿ ಹಸಿ ಅಂಶ ಇರುತ್ತೆ. ನೋಡಿ, ಇವಾಗ ಇದೆಲ್ಲ ತುಂಬ ಚೆನ್ನಾಗಿ ಹುರಿದಿದೆ, ಕೆಂಪಾಗಿದೆ. ಇವಾಗ ಫ್ಲೇಮನ್ನು ಆಫ್ ಮಾಡ್ಕೊಂಡಿರೋದು.
ಹ್ಞೂ ಹ್ಞೂ
ಆಫ್ ಮಾಡ್ಕೊಂಡ್ಬಿಟ್ಟು ಇದ್ರ ಒಳಗಡೆ ನಾವು ಇನ್ನೂ ಉಪ್ಪು ಹಾಕ್ಕೊಂಡಿಲ್ಲ, ಹಾಗಾಗಿ ರುಚಿ ನೋಡಿ ಉಪ್ಪನ್ನು ಹಾಕ್ಕೊಳ್ಳಿ,
ಹೌದು. ಕೊಬ್ಬರಿ ಕೆಂಪಾಗೋ ತನಕ ಹುರಿದ್ರೆ ಚೆನ್ನಾಗಿರುತ್ತಲ್ಲ ಪ್ರತಿಭಾ?
ತುಂಬ ಸಖತ್ತಾಗಿರುತ್ತೆ. ಆಮೇಲೆ ಅರ್ಶಿಣದ ಪುಡಿ,
ಓಕೆ.
ಇದನ್ನು ಪಟ್ ಅಂತ ಮಿಕ್ಸ್ ಮಾಡ್ಕೊಂಡು ಬಿಡಬೇಕು. ಇದೇ ಬಿಸಿಗೆ ಅರ್ಶಿಣನೂ ಇಲ್ಲೇ ಚೆನ್ನಾಗಿ ಬೇಯುತ್ತೆ.
ಹ್ಞೂ ಹ್ಞೂ ಹ್ಞೂ
ಇವಾಗ ಇಷ್ಟೆಲ್ಲ ಮಿಕ್ಸ್ ಆದ ನಂತರ ನಮ್ಮದು jolad popcorn ನಾವೇನು ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ ಅದನ್ನು ಹಾಕೊಳ್ಳೋಣ.
ಹಾಂ ಓಕೆ.
ಇದಕ್ಕೆ ಒಂದು ಸ್ವಲ್ಪ ಕೆಂಪು ಖಾರದ ಪುಡಿಯನ್ನು ಹಾಕೊಳ್ಳೋಣ. ಇದು organic pure Guntur Byadgi mix ಕೆಂಪು ಖಾರದ ಪುಡಿ ಇದೆ. ಯಾರಿಗಾದರೆ ಬೇಕಂದರೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ, ಅಲ್ಲಿ ಮೆಸೇಜ್ ಹಾಕ್ಬೋದು. ಇವಾಗ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇದು ಮಿಕ್ಸ್ ಮಾಡಬೇಕಾದ್ರೆ ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ, ಯಾಕಂದರೆ ಇದೇ ಬಿಸಿಯಲ್ಲಿನೇ ಇದು ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಯಾಕಂದರೆ ಆಲ್ರೆಡಿ ಇವಾಗ ಮಾಡ್ಕೊಂಡಿರೋದು ಇದೆಯಲ್ಲ ಪಾಪ್ಕಾರ್ನು, ಜೋಳದ ಪಾಪ್ಕಾರ್ನು, ಸೊ ಹಾಗಾಗಿ ಇದು ಮತ್ತೆ ನಾವು ಹುರಿಬೇಕು ಅಥವಾ ಬಿಸಿಯಲ್ಲಿನೇ ಮಿಕ್ಸ್ ಮಾಡಬೇಕಂತೇನಿಲ್ಲ.
ಓಕೆ. ಹಾಂ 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 ಓಕೆ.
ಆಫ್ ಫ್ಲೇಮಲ್ಲಿನೇ ಇದನ್ನು ನೀವು ಮಿಕ್ಸ್ ಮಾಡ್ಕೊಳ್ಳಿ. ಮತ್ತೆ ಫ್ಲೇಮನ್ನು ನೀವು ಆನ್ ಇಟ್ಕೊಂಡು ಮಿಕ್ಸ್ ಮಾಡೋಕ್ಕೋದ್ರೆ ಇದೊಂದು ಸ್ವಲ್ಪ ಹಾರ್ಡ್ ಆಗುತ್ತೆ.
ಹಾಂ ಹಾಂ ಹಾಂ
ಅಕಸ್ಮಾತ್ ನೀವು ಇದು ಪಾಪ್ಕಾರ್ನ್ ಮಾಡಿ ತುಂಬ ದಿವಸ ಆಗಿದೆ, ಸಾಫ್ಟ್ ಆಗಿದೆ ಅಂದಾಗ ಮಾತ್ರ ನೀವು ಹಾಕಿದ ತಕ್ಷಣ ಮತ್ತೆ ಫ್ಲೇಮನ್ನು ಆನ್ ಮಾಡಿಕೊಂಡು ಲೋ ಫ್ಲೇಮಲ್ಲಿ ಮಿಕ್ಸ್ ಮಾಡಿದರೆ ಮತ್ತೆ ಕ್ರಿಸ್ಪಿ ಆಗುತ್ತೆ.
ಹ್ಞೂ ಹ್ಞೂ ಓಕೆ.
ಇಲ್ಲಾಂದರೆ ಮುಂಚೆನೇ ಒಂದು ಸ್ವಲ್ಪ ಇದು ಪಾಪ್ಕಾರ್ನನ್ನು ಹುರಿದ್ಬಿಟ್ಟು ಆಮೇಲೆ ಇದರಲ್ಲಿ ನೀವು ಮಿಕ್ಸ್ ಮಾಡ್ಕೋಬೋದು. ಇವಾಗ ಏನು ಮಾಡೋದಂದರೆ ಇದಕ್ಕೇನೆ ಸಕ್ಕರೆನ ಪುಡಿ ಮಾಡ್ಕೊಂಡಿದ್ದೆ. ಇದು ಟೋಟಲಿ ಆಪ್ಷನಲ್ ಇದೆ.
ಹ್ಞೂ ಹ್ಞೂ
ಯಾರಿಗಾದರೆ ಶುಗರ್ ಅದು ಇದೆ ಅಂದರೆ ಇದನ್ನು ನೀವು ಟೋಟಲಿ ಸ್ಕಿಪ್ ಮಾಡಿ. ಬಟ್ ಇದು ತುಂಬ ಚೆನ್ನಾಗಿ ಫ್ಲೇವರ್ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ಒಂದು ಅರ್ಧ ಸ್ಪೂನಷ್ಟು ಹಾಕೋತಾ ಇದ್ದೀನಿ, ಜಾಸ್ತಿ ಹಾಕ್ಕೊಳ್ಳಲ್ಲ. ಹಾಕೊಂಡ್ಬಿಟ್ಟು ಇದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ನೀವು ಮಿಕ್ಸ್ ಮಾಡ್ಕೋಬೋದು.
ಎಲ್ಲಾದರೆ ಪ್ರಯಾಣಕ್ಕೆ ಹೋಗ್ಬೇಕಾದ್ರೆ ಮಕ್ಕಳಿಗೆ ಬಾಕ್ಸಿಗೂ ಕೂಡ ನೀವು ಈ ಥರ ಒಂದು ಹೆಲ್ದಿ ರೆಸಿಪಿನ ಆ್ಯಸ್ ಅ ಸ್ನ್ಯಾಕ್ಸ್ ಅಂತ ಕೊಡ್ಬೋದು. ಮತ್ತು ಸಣ್ಣ ಹಸಿವು ಇರುತ್ತಲ್ಲ, ಆ ಟೈಮಲ್ಲಿನೂ ಕೂಡ ತಿಂದರೆ ನಿಮಗೆ ಇದರಿಂದ ಒಳ್ಳೆ ನ್ಯೂಟ್ರಿಷನ್ ಸಿಗುತ್ತೆ.
ಹ್ಞೂ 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 ಓಕೆ.
ಸೊ ನೋಡಿ, ನಮ್ಮದು ಜೋಳದ ಪಾಪ್ಕಾರ್ನ್ ಒಗ್ಗರಣೆ ಕೂಡ ರೆಡಿ ಇದೆ. ಇದನ್ನು ಸರ್ವ್ ಮಾಡೋಣ. ನೋಡಿ, ನಮ್ಮದು ಬಿಸಿ ಬಿಸಿ ಜೋಳದ ಪಾಪ್ಕಾರ್ನ್ಗಳು ರೆಡಿಯಾಗಿದೆ. ತುಂಬ ಸುಲಭವಾಗಿ ನಾರ್ಮಲಾಗಿ ನಾವು ಯಾವ ಜೋಳದ ಹಿಟ್ಟನ್ನು ಬಳಸೋಕ್ಕೆ ಜೋಳನ ಯೂಸ್ ಮಾಡ್ತೀವಿ, ಅದೇ ಜೋಳದಿಂದ ಮಾಡ್ಕೊಂಡಿರುವಂಥ ಇಂಥದ್ದೊಂದು different recipe, authentic recipe. So ಇಲ್ಲಿ ನಾನು ಪ್ಲೇನ್ ಜೋಳದಿಂದನೂ ಪಾಪ್ಕಾರ್ನ್ ತೋರಿಸಿದ್ದೀನಿ. ಇದನ್ನು ಕೂಡ ನೀವು ಸುಮಾರು ದಿವಸ ಸುಮಾರು ದಿವಸ ಅನ್ನೋದಕ್ಕಿಂತ ಸುಮಾರು ತಿಂಗಳು ನೀವು ಇದನ್ನು ಸ್ಟೋರ್ ಮಾಡ್ಕೊಂಡು ಇಟ್ಕೋಬೋದು. ಇದನ್ನು ಕೂಡ ನೀವು ಒಂದು ಹದಿನೈದು ಇಪ್ಪತ್ತು ದಿವಸ ಇಟ್ಟಿದ್ರು ಏನೂ ತೊಂದರೆ ಆಗಲ್ಲ. ಇದನ್ನು ಕೂಡ ಒಗ್ಗರಣೆಯನ್ನು ನಾವು ಯಾವ ಥರ ಹಾಕೋದು ಅಂತಲೂ ತೋರಿಸಿದ್ದೀನಿ. ಸೊ ಎರಡು ಇದು ಜೋಳದ ರೆಸಿಪಿನ ನೀವು ಒಂದು ಸರ್ತಿ ಈ ಥರ ಪ್ಲೇನ್ ಪಾಪ್ಕಾರ್ನನ್ನು ಮಾಡಿಬಿಟ್ಟು ಜೋಳದ್ದು ಇದರಿಂದ ಈ ಥರನೂ ಒಗ್ಗರಣೆ ಹಾಕೋಬೋದು. ಇದನ್ನು ಬಿಟ್ಟು ಕ್ಯಾರಮಲ್ ಪಾಪ್ಕಾರ್ನ್ ಅಂದರೆ ಬೆಲ್ಲದ ಪಾಕದಲ್ಲಿನೂ ಕೂಡ ಮಾಡ್ಕೋಬಹುದು.
ಹೌದು.
ನಿಮಗೆ ಆ ರೆಸಿಪಿನೂ ಬೇಕಂದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ, ಆ ರೆಸಿಪಿನೂ ಕೂಡ ನಿಮಗೋಸ್ಕರ ನಾನು ತೊಗೊಂಡು ಬರ್ತೀನಿ. ನೋಡೋಶ ಹೇಗಾಗಿದೆ. ಯಾರಾದರೆ ಮನೆಗೆ ಬಂದಾಗ ಪುರಿದು ಒಗ್ಗರಣೆ ಚೂಡ ಅಥವಾ ಪೆಪ್ಪರ್ ಅವಲಕ್ಕಿ ಚೂಡ ಅಂತ ಕೊಡ್ತೀವಿ.
ಹೌದು.
ಈ ಥರ ಜೋಳದಿಂದ ಮಾಡಿರೋದು ಒಂದು ಚೂಡ ಅಂತಲೂ ನೀವು ಅವರಿಗೆ ಕೊಡ್ಬೋದು. ಇದು ತುಂಬ ಅಥೆಂಟಿಕ್ಕು, ತುಂಬ ಡಿಫ್ರೆಂಟಾಗಿದೆ ಈ ರೆಸಿಪಿ. ನೋಡೋಕೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ತಿನ್ನೋಕ್ಕಂತೂ ಬಾಯಲ್ಲಿಟ್ಟರೆ ಕರಗುತ್ತೆ, ಅಷ್ಟು ಒಳ್ಳೆ ರೆಸಿಪಿ. ಯಾರು ಹೇಳೋದು ಇಲ್ಲ ಇದು ಜೋಳದಿಂದ ಅಂತ. ನೀವು ಇದನ್ನು ಈ ಥರ ಒಂದು ರೆಸಿಪಿನ ಮಾಡಿ ಯಾರಾದರೆ ಗೆಸ್ಟ್ ಬಂದಾಗ ಕೊಟ್ಟಿದ್ದರೆ ಯಾವ ಥರ ಮಾಡಿದ್ದೀರಂತ ಅವರೇ ನಿಮಗೆ ಕೇಳ್ತಾರೆ, ಅಷ್ಟು ಒಳ್ಳೆ ರೆಸಿಪಿ ಇದು. ನೋಡಶ, ಇಲ್ಲ ನಾವು ಪ್ಲೇನೇ ತಿಂತೀವಿ ಅಂದರೆ ಇದಕ್ಕೆ ನೀವು ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಅಥವಾ ಕೆಂಪು ಖಾರದ ಪುಡಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಬೇಳೆ ಥರನೂ ಮಾಡ್ಕೊಂಡು ತಿನ್ಕೋಬೋದು ಇದಕ್ಕೆ.
ಓಕೆ. ಹ್ಞೂ ಹ್ಞೂ ತುಂಬ ಚೆನ್ನಾಗಿದೆ ಪ್ರತಿಭಾ. ಇದೊಂದು ಸರಿ ಮಾಡ್ಕೊಂಡ್ರೆ ಮಾಮೂಲು ಪುರಿ ಒಗ್ಗರಣೆನೂ ಬೇಡ ಅಂತೀವಿ, ಅಷ್ಟು ಚೆನ್ನಾಗಿದೆ.
ಹೌದಲ್ಲ, ಅಷ್ಟು ಚೆನ್ನಾಗಿದೆ. ಸೊ ನೋಡಿ, ಈ ಥರ ಜೋಳದಿಂದ ಈ ಥರ ಒಂದು ರೆಸಿಪಿನ ನಾವು ಮಾಡ್ಕೋಬೋದು. ಕುರುಮ್ ಕುರುಮ್ ಅನ್ನಿಸ್ತಾ ಇದೆ ಅಲ್ಲ ಆಶಾ?
ಹೌದು, ಕ್ರಂಚಿಯಾಗಿದೆ.
ಚೆನ್ನಾಗಿ ಚೆನ್ನಾಗಿ ಕ್ರಂಚಿ ಆಗಿದೆ ಅಲ್ಲ?
ಹೌದು.
ಸೊ ನೋಡಿ, ನಿಮಗೆ ಇವತ್ತಿನ ಈ ಜೋಳದ ರೆಸಿಪಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ನಾವು ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ wishful aduge ಮನೆಯಲ್ಲಿ.
Thank you.
Thank you.